ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೈಜ ಆರೋಪಿಗಳ ರಕ್ಷಣೆ ಈ ಕುರಿತಾಗಿ ಸ್ಫೋಟಕ ದಾಖಲೆ ಬಿಡುಗಡೆ ಮಾಡಲಾಗಿದೆ. ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರ್ದೋಷಿ, ಆದರೆ ಸಂತೋಷ್ ರಾವ್ ಅನ್ನ ಸಿಲುಕಿಸಿದ್ದಾರೆ. ಈ ಪ್ರಕರಣಕ್ಕೂ ಮುನ್ನ ಈ ಠಾಣಾ ವ್ಯಾಪ್ತಿಯಲ್ಲಿ ಇನ್ನೊಂದು ಕೊಲೆ ನಡೆದಿದೆ. ಇಪ್ಪತ್ತೊಂದು ದಿನಕ್ಕೂ ಮುನ್ನ ಧರ್ಮಸ್ಥಳ ಪೂರ್ಜಬೈಲ್ನಲ್ಲಿ ನಾರಾಯಣ ಮಾವುತ ಯಮುನಾ ಜೋಡಿ ಕೊಲೆಯಾಗಿತ್ತು. ಈ ಪ್ರಕರಣದಲ್ಲಿ ಪೊಲೀಸರು ನೈಜ ಆರೋಪಿಗಳನ್ನು ಪತ್ತೆ ಹಚ್ಚಿಲ್ಲ. ವರ್ಷವಾದರೂ ಆರೋಪಿಗಳನ್ನು ಪತ್ತೆ ಹಚ್ಚದೆ ಸಿ ವರದಿ ನೀಡಿ ಕೈಕಟ್ಟಿ ಕೂತಿದ್ದು, ಇದೀಗ ಆ ಪ್ರಕರಣದಲ್ಲಿಯೂ ಸೌಜನ್ಯ ಪ್ರಕರಣ ನಿರ್ದೋಷಿ ಸಂತೋಷ್ ರಾವ್ನನ್ನ ಆರೋಪಿಯಾಗಿಸಿದ್ದಾರೆ. ಈ ಬಗ್ಗೆ ಸಂಪೂರ್ಣ ಕೋರ್ಟ್ ದಾಖಲೆ ಮಾವುತ ಕುಟುಂಬಸ್ಥರು ತೆಗೆದಿದ್ದಾರೆ. ಪೊಲೀಸರು ಈ ಪ್ರಕರಣದಲ್ಲಿ ನೈಜ ಆರೋಪಿಗಳ ತನಿಖೆ ಮಾಡದೆ ನಿರ್ದೋಷಿಯನ್ನು ಆರೋಪಿಯಾಗಿಸಿ ನೈಜ ಆರೋಪಿಗಳ ಪರ ನಿಂತಿದ್ದಾರೆ. ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಸಂತೋಷ್ ರಾವ್ ಅವರಿಂದ ರಕ್ತದ ಮಾದರಿ ಬಟ್ಟೆ ವಶಪಡಿಸಿದ್ದೀರಿ. ಸೌಜನ್ಯ ಪ್ರಕರಣದಲ್ಲಿ ಎಲ್ಲಿದೆ ರಕ್ತ ಮಾದರಿ ಬಟ್ಟೆ? ಮಾವುತ ಪ್ರಕರಣದಲ್ಲಿ ರಾಜೇಂದ್ರ ಎಂಬ ವ್ಯಕ್ತಿ ದೂರು ನೀಡಿದ್ದಾನೆ. ಇಲ್ಲಿ ಜೋಡಿ ಕೊಲೆ ಮೃತರ ಕುಟುಂಬಸ್ಥರಿಗೂ ಅವರಿಂದ ದೂರು ಪಡೆದಿಲ್ಲ. ಮೃತ ಮಾವುತ ನಾರಾಯಣರ ಪತ್ನಿ ಈ ಕೊಲೆ ಜಾಗದ ವಿಚಾರದಲ್ಲಿ ನಡೆದಿದೆ, ಎಸ್ಪಿಗೆ ದೂರು ನೀಡಿದ್ದಾರೆ. ಈ ಎರಡು ಪ್ರಕರಣಗಳಲ್ಲಿ ಸಂತೋಷ್ ರಾವನ್ನ ವಿನಾಕಾರಣ ಸಿಲುಕಿಸಿದ್ದಾರೆ. ಈ ಮೂಲಕ ನೈಜ ಆರೋಪಿಗಳ ರಕ್ಷಣೆ ಮಾಡೋದಕ್ಕೆ ಇಲಾಖೆಗಳು ಹರಸಾಹಸ ಮಾಡುತ್ತಿವೆ ಎಂದು ಮಂಗಳೂರಿನಲ್ಲಿ ಗಿರೀಶ್ ಮಟ್ಟಣ್ಣನವರು ಆರೋಪಿಸಿದ್ದಾರೆ.
ನೀವು ಕೇಳ್ಬೋದು, ಈ ವಿಷಯದಲ್ಲಿ ಮಾವುತನ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ ಅಂತ ಕೇಳ್ಬೋದು. ಆದರೆ ಮಾವುತ ಜೋಡಿ ಕೊಲೆ ಪ್ರಕರಣ ಸಿ ರಿಪೋರ್ಟ್ ಅಂತ ವರದಿ ಕೊಟ್ಟು ಹನ್ನೊಂದು ವರ್ಷದ ಮೇಲಾಯಿತು. ಸಿ ಅಂತ ಹೇಳಿದ್ರೆ ಆರೋಪಿ ನಾಪತ್ತೆ, ಪತ್ತೆ ಆಗದ ವರದಿಯನ್ನು ಕೊಟ್ಟು ಹನ್ನೊಂದು ವರ್ಷದ ಮೇಲಾಯಿತು. ಆದರೆ ಈ ವರದಿಯನ್ನ, ಸಿ ವರದಿಯನ್ನ ಪೊಲೀಸ್ ಠಾಣೆ ಕೇಳಿದ್ರೆ ಕೊಡಲಿಲ್ಲ. ಸಂಬಂಧಪಟ್ಟಂಥವ್ರೆ, ನಾವಲ್ಲ, ನಾವು ಥರ್ಡ್ ಪರ್ಸನ್ ಆಗ್ತೀವಿ, ಲೋಕಲ್ ಸ್ಟ್ಯಾಂಡಿಂಗ್ ನಮ್ಗೆ ಇರೋದಿಲ್ಲ. ಸಂಬಂಧಪಟ್ಟಂತಹ ಆನೆ ಮಹಾವತನ ಮಗ ಕೇಳಿದ್ರು ಕೂಡ ಕೊಟ್ಟಿರಲಿಲ್ಲ. ಅದು ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು. ಇನ್ನು ಕೆಲವೊಬ್ಬರು ಅದು ಸುಟ್ಟು ಹಾಕಿದೀವಿ ಅಂತ ಹೇಳಿದರು. ಆದರೆ ಸಂಬಂಧಪಟ್ಟಂಥ ನ್ಯಾಯಾಲಯದಲ್ಲಿ ಆ ಸಿ ವರದಿಯನ್ನು ತರಿಸಿ ನಾವು ನೋಡಿದಾಗ ಆಘಾತಕಾರಿ ವಿಷಯ ನಮ್ಮ ಗಮನಕ್ಕೆ ಬಂತು. ಅದೇನು ಅಂತ ಹೇಳಿದ್ರೆ, ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿಯೂ ಕೂಡ ಯಾವ ರೀತಿ ಸೌಜನ್ಯ ಅತ್ಯಾಚಾರ ಕೊಲೆ, ಸೌಜನ್ಯ ಪ್ರಕರಣದಲ್ಲಿ ಕೂಡ once again D N A ರಿಪೋರ್ಟ್ನಲ್ಲಿ ಹೇಳ್ತದೆ ಸಂತೋಷ್.
ಜನರಿಗೆ ನಿಮಗೆ ಬೈದಿದ್ದಾರೆ, ಅವರಿಗೆ ಬೈದಿದ್ದಾರೆ ಅಂತೇಳಿ ಅವರನ್ನು ಎಬ್ಬಿಸುವಂಥದ್ದು. ಉದಾಹರಣೆಗೆ ನಾವು ಅಲ್ಲಿ ಎಸ್ ಪಿಗೆ, ಡಿ ಸಿಗೆ, ಎ ಡಿ ಸಿ ಮುಖಾಂತರ ಡಿ ಸಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಎಸ್ ಪಿ ಅವರಿಗೆ ಮನವರಿಕೆಯನ್ನು ಮಾಡಿದ್ದೇವೆ. ಇವತ್ತು ಕಂಪ್ಲೇಂಟ್ ನಡೀತಾ ಇದೆ. ಇವತ್ತು ನಾವು ಕೂಡ ಎಲ್ಲೂರು ಅಂತ ಹೇಳಿದ್ರೆ, ಎಲ್ಲೂರ ಉಲ್ಲಾಯ ಅಂತ ಹೇಳಿದ್ರೆ ಸಾಮಾನ್ಯ ಜಾಗ ಅಲ್ಲ ಅದು. ಏನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದ್ದಾರೆ, ಅದೇ ರೀತಿ ಎಲ್ಲೂರಿನ ಅದು ಮಾಧೋಬಾರ ದೇವಸ್ಥಾನ ಅದು. ಆ ದೇವಸ್ಥಾನದಲ್ಲಿ ನಾವು ಇವತ್ತು ಏನು ಹೋರಾಟಗಾರರಿಗೆ ಅನ್ಯಾಯ ಆಗಿದೆ, ಯಾರು ಯಾರು ಈ ಬಡ್ಡಿ ವ್ಯವಹಾರದ ರೂವಾರಿಗಳು.